ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಹಾಗೂ ಸಿದ್ದರಾಮಯ್ಯ ಮತ್ತು DK Shivakumar ಅಂತ ಘಟಾನುಘಟಿ ನಾಯಕರಿಂದ ಮುಂದೆ 28 ಮತ್ತು 29ರಲ್ಲೂ ಕೂಡ ನಾವು ರಾಜ್ಯ ಮತ್ತು ದೇಶದಲ್ಲಿ ಅಧಿಕಾರವನ್ನು ಮಾಡೇ ಮಾಡ್ತೇವೆ. ನಿಮ್ಮ ಏನು ಜನಾಕ್ರೋಶ ಈಗಾಗಲೇ ನೋಡಿದ್ದೇವೆ, ನೀವು ಯಾವ ರೀತಿಯಾಗಿ ಮಾಡಿದ್ರಿ, ಜನ ಯಾವ ರೀತಿಯ ಆಕ್ರೋಶ ಆಗಿದ್ದಾರೆ, ಯಾರ ವಿರುದ್ಧ ಆಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳ್ತಾ ಈಗ ತಮ್ಮನ್ನೆಲ್ಲ ಕುರಿತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಂಶುಮಂತ್ರವರು ಪ್ರಥಮವಾಗಿ ಮಾತನಾಡಲಿದ್ದಾರೆ.
ಬಿಜೆಪಿಯ ಒಂದು ವಿರೋಧ ಪಕ್ಷದಲ್ಲಿರ್ಬೇಕಾಗಿರುವಂತಹ ಬಿಜೆಪಿಯವರು ತಮ್ಮ ಜವಾಬ್ದಾರಿಯನ್ನ ಮರೆತು ಬೇಜವಾಬ್ದಾರಿತನದಿಂದ ಆಡಳಿತ ಅವರ ಜವಾಬ್ದಾರಿಯನ್ನ ಮುಂದಿಡುವಂತಹ ಸಂದರ್ಭದಲ್ಲಿ ನಿರಂತರವಾಗಿ ನಾವು ನೋಡ್ತಿರುವಂತಹ ಒಂದು ವಿಚಾರ ಏನಿದೆ ಅಂದ್ರೆ, ಯಾವತ್ತಿದ್ರು ಬಿಜೆಪಿಯವರು ಒಂದು ರಚನಾತ್ಮಕವಾಗಿರುವಂತಹ ವಿರೋಧ ಪಕ್ಷವಾಗಿರೋಕ್ಕೆ ಅವರಿಗೆ ಯಾವುದೇ ರೀತಿಯ ಸಾಮರ್ಥ್ಯ ಇಲ್ಲ, ನೈತಿಕತೆ ಇಲ್ಲ ಅನ್ನುವಂಥದ್ದನ್ನ ಅವರ ನಡವಳಿಕೆಯಿಂದ ಸಂಪೂರ್ಣವಾಗಿ ಬಹಿರಂಗ ಆಗ್ತಿರುವಂತಹ ವಿಚಾರ. ನಿರಂತರವಾಗಿ 10 ವರ್ಷಗಳಿಂದ ಕೇಂದ್ರದ ಆಡಳಿತದಲ್ಲಿರುವಂತಹ ಬಿಜೆಪಿಯ ಆಡಳಿತದ ಮುಖಾಂತರ ಈ ದೇಶದ ಪ್ರತಿಯೊಬ್ಬ ನಾಗರಿಕಂಗೂ ನಿರಂತರವಾಗಿರುವಂತಹ ಶೋಷಣೆ ಆಗ್ತಿರುವಂತದ್ದನ್ನ ಪ್ರತಿಯೊಬ್ಬ ನಾಗರಿಕರು ನೋವಿಂದ ಹೊರಗಾಗ್ತಿರುವಂತಹ ಸಂದರ್ಭದಲ್ಲಿ ಬಿಜೆಪಿಯ ಆಡಳಿತದಲ್ಲಿ ಯಾರಿಗೆ ತೊಂದರೆ ಆಗಿಲ್ಲ ಅನ್ನುವಂತ ಪ್ರಶ್ನೆಯನ್ನ ಮಾಡಬೇಕಾಗಿರುವಂತ ಈ ಗಂಭೀರವಾಗಿರುವಂತ ಸಂದರ್ಭದಲ್ಲಿ ನಾವು ನಿಂತಿದ್ದೇವೆ. ಬಿಜೆಪಿಯವರು ಕೇವಲ ಅದಾನಿ ಮತ್ತು ಅಂಬಾನಿಗೆ ರಕ್ಷಣೆಯಾಗಿ ನಿಂತು ಲಕ್ಷಾಂತರ ಕೋಟಿ ಅವರ ಸಾಲ ಮನ್ನಾ ಮಾಡಕ್ಕೆ ಮುಂದಾಗಿರುವಂತ ಬಿಜೆಪಿಯವರಿಗೆ ಯಾವುದೇ ಸಂದರ್ಭದಲ್ಲೂ ಸಾಮಾನ್ಯ ರೈತರ ಬದುಕು ಕಾಣೋದಿಲ್ಲ, ಸಾಮಾನ್ಯ ಕಾರ್ಮಿಕರ ಬದುಕು ಕಾಣೋದಿಲ್ಲ, ಈ ರಾಜ್ಯದ ರಾಷ್ಟ್ರದ ಮಹಿಳೆಯರ ಸಮಸ್ಯೆಗಳು ಇವರಿಗೆ ಕಾಣೋದಿಲ್ಲ, ವಿದ್ಯಾರ್ಥಿಗಳ ವಿಚಾರಗಳು ಇವರಲ್ಲಿ ಯಾವತ್ತೂ ಪ್ರಸ್ತಾಪ ಇಲ್ಲ. ಪ್ರತಿ ಸಂದರ್ಭದಲ್ಲೂ ಸಂವಿಧಾನ ವಿರೋಧಿ ನಿಲುವುಗಳನ್ನ ತಗೊಳ್ಳುವ ಮುಖಾಂತರ ಈ ದೇಶದಲ್ಲಿ ಹಂತ ಹಂತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಡ್ಕೊಂಡು ಬರ್ತಿರುವಂತದ್ದನ್ನ ಈ ಸಭೆಯ ಮುಖಾಂತರ ನಾವು ಖಂಡಿಸ್ತೇವೆ.
ಒಂದ್ ಬಾರಿ MLC ವಿಧಾನ ಪರಿಷತ್ನಲ್ಲಿ ಒಂದು ಅವಾಂತರ ಮಾಡ್ಕೊಂಡ. ನಮ್ಮ ಮಹಿಳಾ ನಾಯಕರಿಗೆ ಏನೋ ಮಾತನಾಡಕ್ ಹೋಗಿ ಒಂದು ಅವಾಂತರ ಆಯ್ತು. ನಿನ್ನೆ ಎಲ್ಲ ಮಾಧ್ಯಮಗಳಲ್ಲಿ ಪ್ರಕಟಣೆ ಆಗಿದೆ. ನಮ್ಮ ಸರ್ಕಾರಕ್ಕೆ ಏನಂತ ಕರೆದಿದ್ದಾನೆ? ಹಲ್ಕಟ್ಟು ಲೋಫರ್ ಸರ್ಕಾರ. ಏನ್ರಿ 420 ಸರ್ಕಾರ. ಒಬ್ಬ ಸುಸಂಸ್ಕೃತ ಇರ್ತಕ್ಕಂಥ ನಾಯಕ, ಈ ಜಿಲ್ಲೆಯ ಮಲೆನಾಡಿನ ಮಲೆನಾಡಿನ ಜನರು ಸುಸಂಸ್ಕೃತವಾಗಿ ಬೆಳೆದಿರ್ತಕ್ಕಂಥವ್ರು ನಾವು. ನಮ್ಮ ಬಾಯಿನಲ್ಲಿ ಅವ್ಯಾಚ ಶಬ್ದಗಳು ಬರಬಾರ್ದು. ಆದ್ರೆ ನಿಮಗೆ ಯಾಕಪ್ಪ ಈ ದುರ್ಬುದ್ಧಿ ಬಂದಿದೆ ಅಂತ ಕೇಳ್ತಾ ಇದ್ದೀನಿ ನಾನು ಸಿಟಿ ರವಿಗೆ. ಯಾಕೆಂದ್ರೆ 8 ಪಾರ್ಟಿಗಳು ಭ್ರಷ್ಟಾಚಾರಿಗಳು ಇವತ್ತು ನಮ್ಮನ್ನು 420 ಅಂತ ಕರೀತಾರೆ. ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋದಕ್ಕೆ ಸಿಟಿ ರವಿಗೆ ಏನ್ ನೈತಿಕತೆ ಇದೆ? ಏನ್ ನೈತಿಕತೆ ಇದೆ ರೀ? ಕಾಲಿಗೆ ಚಪ್ಪಲಿ ಇಲ್ಲದೆ ಬಂದಿರತಕ್ಕಂಥ ವ್ಯಕ್ತಿ ಚಿಕ್ಕಮಗಳೂರಿಗೆ ಇವತ್ತು 10,000 ಕೋಟಿ ರೂಪಾಯಿ ಒಡೆಯಾಗಿದ್ದಾನೆ ಅಂತಂದ್ರೆ ಎಲ್ಲಿಂದ ಬಂತು ನಿನಗೆ ದುಡ್ಡು? ಎಲ್ಲಿಂದ ಬಂತಪ್ಪ? ಇಲ್ಲಿರೋರಿಗೆಲ್ಲ ಸುಳ್ಳು ಹೇಳ್ಬೋದು ನೀನು. ಚಿಕ್ಕಮಗಳೂರಲ್ಲಿ ತಿಮ್ಮೇಗೌಡರಿಗೆ ಎಷ್ಟು ಕಾಫಿ ತೋಟ ಇತ್ತು ಅಂತ ಗೊತ್ತು ನನಗೆ, ಈಗಲೂ ಎಷ್ಟಿದೆ ಅಂತ ಗೊತ್ತು ನನಗೆ. ಆದ್ರೆ ನನಗೆ 150 ಎಕರೆ ಕಾಫಿ ತೋಟ ಇತ್ತು. ಎಲ್ಲಿತ್ತು 150 ಎಕರೆ ಕಾಫಿ ತೋಟ? ಎಲ್ಲಿಂದ ಬಂತು ದುಡ್ಡು ನಿನಗೆ? ನಾನು ನಿನ್ನ ರಾಜಕಾರಣಕ್ಕೆ ಕರ್ಕೊಂಡ್ ಬಂದಿದ್ದು. ಬಹಿರಂಗವಾಗಿ ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ರಾಜಕಾರಣ ಕರ್ಕೊಂಡ್ ಬಂದಿದ್ದು ನಿನ್ನ ನಾನು. ಆದ್ರೆ ನಾವ್ಯಾರು ನಿಮ್ಮನ್ನು ಮುಟ್ಟಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಅಷ್ಟೊಂದು ದೊಡ್ಡ ಭ್ರಷ್ಟಾಚಾರ, UGDನೆಲ್ಲ ಹಣ, ಕೆರೆನೆಲ್ಲ ಹಣ, ರಸ್ತೆನೆಲ್ಲ ಹಣ, ಎಲ್ಲ ಹಣವನ್ನು ದೋಚಿರ್ತಕ್ಕಂಥ ನೀನು ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತೀಯ ಅಂತಂದ್ರೆ ಬಿಜೆಪಿ ಎಲ್ಲ ನಾಯಕರುಗಳು ನಿಮಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋದಕ್ಕೆ ನೈತಿಕತೆ ಇಲ್ಲ.
ಇಂದು ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ ಮತ್ತು ಜಿಲ್ಲಾ ಯುವ ಕಾಂಗ್ರೆಸ್ಸು, ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಮತ್ತು ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ಏನು ಜನವಿರೋಧಿ ನೀತಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆ ಇವತ್ತು ಸಕ್ಸಸ್ಫುಲ್ ಆಗಿದೆ. ಯಾಕೆ ಸಕ್ಸಸ್ಫುಲ್ ಆಗಿದೆ ಅಂದರೆ, ಇದು ಜನಗಳು ಅಲ್ಲಿ ಬರುವಾಗ ಜನಗಳೇ ನಮ್ಮ ಹೋರಾಟಕ್ಕೆ ಬಂದು ಸಾಥ್ ನೀಡಿದರು. ಯಾಕಂದರೆ ಬೆಲೆ ಏರಿಕೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಅದು ದುಬಾರಿ ಆಗಿಬಿಟ್ಟಿದೆ ಜೀವನನೇ ಮಾಡೋದು. ಯಾಕಂದರೆ ಅದು ನಾವು ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡೋ ಬೆಲೆ ಏರಿಕೆ ಅಲ್ಲ, ಕೇಂದ್ರ ಸರ್ಕಾರ ಮಾಡೋ ಬೆಲೆ ಏರಿಕೆ. ನಿನ್ನೆ ನಾಚಿಕೆ ಕೆಟ್ಟಿ ಅವರು CT Ravi ಅವರು ಮತ್ತು ಅವ್ರ ರಾಜ್ಯಾಧ್ಯಕ್ಷ, BJP ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಬಂದು ಇಲ್ಲಿ ಹೋರಾಟ ಮಾಡ್ತಾರೆ. ನಾಚಿಕೆ ಕೆಟ್ಟವರು ಹೋಗ್ಬಿಟ್ಟು ಮೋದಿ ಮುಂದೆ ನಿಂತು ಈ ಥರ ಆಗಿದೆ, MPಗಳಿದ್ದಾರೆ, ಹೋಗ್ಬಿಟ್ಟು ಕೇಳ್ಕೋಬೇಕು ಈ ಥರ ರೇಟ್ ಜಾಸ್ತಿ ಆಗಿದೆ ಅಲ್ಲ ಅಂತ. ಅದು ತಾಕತ್ತು ದಮ್ ಅವರಿಗಿಲ್ಲ. ಬಂದು ಇಲ್ಲಿ ಇದು ಮಾಡ್ತಾರೆ. ಸರ್, ಸಿದ್ದರಾಮಯ್ಯ ವಿರುದ್ಧವಾಗಿ ಮಾತಾಡ್ತಾರೆ. ಸಿದ್ದರಾಮಯ್ಯ ವಿರುದ್ಧ ಮಾತಾಡೋಕ್ಕೆ ಅವರಿಗೆ ನೈತಿಕತೆನೇ ಇಲ್ಲ. ಯಾಕಂದ್ರೆ ಇಲ್ಲಿ ಮಾಡಿದರೆ ಹೋರಾಟ ನಡೆಯುತ್ತೆ, ಆದ್ರೆ ಮನೆ ಮನೆಗೆ ತೆರಳಿ ಈ ಹೋರಾಟ ಮಾಡಿದ್ರೆ ಜನಗಳೇ ಮೆಟ್ಟಲ್ ಹೊಡೆಯೋರು. ಯಾಕೆ ಹೊಡೆಯೋರು ಅಂದ್ರೆ ಜನಗಳನ್ನ ಬದುಕು ಕೊಟ್ಟಿರುವುದು ಸಿದ್ದರಾಮಯ್ಯ ಅವರು. ಅನ್ನ ಭಾಗ್ಯ ಕೊಟ್ಟು, ಶಿರಭಾಗ್ಯ ಕೊಟ್ಟು, ಲಕ್ಷ್ಮೀ ಭಾಗ್ಯ ಕೊಟ್ಟು, ಎಲ್ಲ ಭಾಗ್ಯಗಳು ಕೊಟ್ಟು ಸಿದ್ದರಾಮಯ್ಯ ಅವರು ಜೀವನ ಕಟ್ಕೊಟ್ಟಿದ್ದಾರೆ. ಅವ್ರ ವಿರುದ್ಧ ಮಾತಾಡುವ ನೈತಿಕತೆ ಇವ್ರಿಗಿಲ್ಲ. ಇವ್ರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಮೋದಿ ವಿರುದ್ಧ, ಮೋದಿ ಹತ್ರ ಹೋಗ್ಬಿಟ್ಟು ನೀವು ಮಾಡ್ತಾ ಇರೋ ತಪ್ಪು, ಬೆಲೆ ಏರಿಕೆ ಮಾಡ್ತಾ ಇರೋದು ಖಂಡಿಸಿ ಅಲ್ಲಿ ಹೋರಾಟ ಮಾಡಲಿ, ಜಂತರ್ ಮಂತರಲ್ಲಿ ಹೋರಾಟ ಮಾಡಲಿ, ರಾಜ್ಯಸಭಾ ಲೋಕಸಭಾ ಒಳಗೆ ಹೋಗಿ ಹೋರಾಟ ಮಾಡಲಿ. ಇಲ್ಲಿ ಬಂದು ನಾಚಿಕೆ ಕೆಟ್ಟು ಹೋರಾಟ ಮಾಡಿ ಜನಗಳಿಗೆ ದುಡ್ಡು ಕೊಟ್ಟು ಕರ್ಸ್ಕೊಂಡು ಇಲ್ಲಿ ಹೋರಾಟ ಮಾಡಿದ ಕೂಡಲೇ ನೀವು ಸಕ್ಸಸ್ಫುಲ್ ಆಗಲ್ಲ.
ಇವರು ನಿನ್ನೆ BJP ಹೋರಾಟ ಮಾಡಿದರು ಸಿದ್ದರಾಮಯ್ಯ ಬಗ್ಗೆ, ನಮ್ಮ DK ಸಾಹೇಬ್ರ ಬಗ್ಗೆ, ನಮ್ಮ MLA ಬಗ್ಗೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಬಗ್ಗೆ. ಸ್ಟೇಟ್ ಗೌರ್ಮೆಂಟ್ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ನೈತಿಕತೆಯೇ ಇಲ್ಲ, ಹಕ್ಕೇ ಇಲ್ಲ ಅವರಿಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಅವರು ಕೇಳೋ ಅಧಿಕಾರನೇ ಇಲ್ಲ ಅವರಿಗೆ. ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಿರೋ ಈಗ ಭ್ರಷ್ಟಾಚಾರ, ಇದು ಗ್ಯಾಸ್ ಬೆಲೆ ಇರ್ಬೋದು, ಡೀಸೆಲ್ ಬೆಲೆ ಇರ್ಬೋದು, ಗೊಬ್ಬರ. ಇವತ್ತು ಪ್ರತಿಯೊಬ್ಬ ರೈತ 1,500 ಕೊಟ್ಟು 1,500 ಚೀಲ ಕೊಟ್ಟು ತೊಗೋಬೇಕು. ಇದ್ದಿದ್ದು 350-400 ರೂಪಾಯಿ. ನಮ್ಮ ಮನಮೋಹನ್ ಸಿಂಗ್ ಕಾಲದಲ್ಲಿ 280 ರೂಪಾಯಿ DAP ಇತ್ತು. ಈಗಿನ ರೇಟು 1,500 ಇದೆ. ಅಲ್ಲಿ ಅದನ್ನೇ ಅವರು ತಿದ್ಕೊಂಡ್ರೆ ಸಾಕು. ನಾವು ಸ್ಟೇಟ್ ಗೌರ್ಮೆಂಟವರು ಅಟ್ಲೀಸ್ಟ್ ಹಾಲು ಬೆಲೆ ಜಾಸ್ತಿ ಮಾಡೋರೆ. ಹಾಲು ಯಾರಿಗೆ? ರೈತರಿಗೆ ಉಪಯೋಗ, ರೈತರಿಗೆ ಬೆಲೆ ಜಾಸ್ತಿ ಸಿಗುತ್ತೆ. ಹಾಲು ಬೆಲೆ ಜಾಸ್ತಿ ಆದರೆ ನಮಗೆ ಒಳ್ಳೆಯದು. ಇನ್ನೂ 5 ಪಟ್ಟು ಜಾಸ್ತಿ ಆದರೂ ನಮಗೆ ಖುಷಿ ಪಡ್ತೀವಿ. ಯಾಕೆಂದರೆ ಇದು ರೈತರಿಗೆ ಕಷ್ಟಪಡ್ತಾರೆ. ರೈತರು ಇವತ್ತಿನ ಮೇವು, ಇವತ್ತು ಹಸು ಸಾಕಾಡೋದು, ಇವತ್ತಿನ ಹಾಲು, ಜನಗಳು ಕೂಲಿ, ಅದನ್ನೆಲ್ಲ ಲೆಕ್ಕ ಹಾಕಿದರೆ ಅದು ಎಕಡೆಗೂ ಆಗಲ್ಲ ನಮಗೆ. ನಾವು ರೈತರ ಪರವಾಗಿ, ನಾವು ರೈತರ ಕಿಸಾನ್ ಸೆಲ್ಲಿಂದ ಮಾತಾಡ್ತಾ, ಕಿಸಾನ್ ಜಿಲ್ಲಾಧ್ಯಕ್ಷ ಆಗಿ ಮಾತಾಡ್ತಾ ಇದ್ದೀನಿ. ಈ ನೈತಿಕತೆನೇ ಇಲ್ಲ ಅವ್ರು BJP ಅವರಿಗೆ. ನಿನ್ನೆ ಸ್ಟ್ರೈಕ್ ಮಾಡೋಕೆ ಬಂದಿದ್ದಾರೆ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ. ಚಿಕ್ಕಮಂಗ್ಳೂರಲ್ಲಿ CT ರವಿಗೆ ಮರ್ಯಾದೆ ತೆಗ್ದಾಯ್ತು, ಅಲ್ಲಿ ಓಡ್ತಾ ಇದ್ದು ಜನಗಳು ಇಲ್ಲಿಂದ ಆಚೆ ಉಗ್ದಿ. ಇವತ್ತೆಲ್ಲೋ ದುಡ್ಡು ಕೊಟ್ಟು MLC ಆಗ್ಬಿಟ್ಟು ಇವತ್ತಿಲ್ಲಿ ಮಾತಾಡೋ ಅವಶ್ಯಕತೆ ಅವರಿಲ್ಲ. ಎಲ್ಲೋ ಮಾತಾಡಿ, ಎಲ್ಲ ಯಾರ ಹತ್ರ ನಾವು ಮಾತಾಡ್ದಂಗೆ ಜನಗಳ ಹತ್ರ ಮಾತಾಡೋದು ಬೇಡ. CT ರವಿಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಿಮ್ಮ ಮಾಧ್ಯಮದ ಮುಖಾಂತರ. ಅವ್ರು ಇನ್ನು ಮುಂದೆ ತಿದ್ಕೊಂಡು ನೆಟ್ಟಿಗಿರೋಕೆ ಹೇಳಿ, ಆಯಿತಾ? ಮತ್ತೆ ನೆಟ್ಟಿಗಿರಬೇಕು. ಮತ್ತು ಇನ್ನೊಂದು ಏನು ಅಂದರೆ, ಇಲ್ಲಿ ಇವರು ವಿಜೇಂದ್ರ ಅವ್ರು ಬಂದಿದ್ದಾರೆ. ವಿಜೇಂದ್ರ ಬರೋ ಅವಶ್ಯ ಅಲ್ಲಿ ಏನು ಯೋಗ್ಯತೆ ಇದೆ ಅವರಿಗೆ? ಏನಕ್ಕೆ ಅಂತ ಬಂದಿದ್ದಾರೆ? ಏನು ಕೆಲಸ ಮಾಡಿದ್ದಾರೆ ತೋರಿಸಿ. ಆಮೇಲೆ ದಂಡ್ರಮುಖಿ ಕೆರೆ ಬಗ್ಗೆ, ಬಸವನಹಳ್ಳಿ ಕೆರೆ ಬಗ್ಗೆ ಮಾತಾಡ್ತಾರೆ. ಅವರು ವಿವೇಕಾನಂದ ಸ್ಟ್ಯಾಚು ಮಾಡಿ ಕೆಡವಿದ್ದೆ ಅವ್ರ ಸಾಧನೆ. ಸಾಧನೆ ಏನಿಲ್ಲ. ಇಷ್ಟು ವರ್ಷ ಅವರು 15-20 ವರ್ಷ ರಾಜಕೀಯ ಮಾಡಿ ಆಡಳಿತ ಮಾಡ್ಕೊಂಡು ವಿವೇಕಾನಂದ ಸ್ಟ್ಯಾಚು ಕೆಡವಿದ್ದು, ಕಟ್ಟಿ ಕೆಡವಿದ್ದೇ ಸಾಧನೆ ಅವ್ರದ್ದು.
Isiri Today, voice of democracy.